ಈ Siddaramaiah ನವರು ಮುಖ್ಯಮಂತ್ರಿಯಾಗಿ 14 ಬಜೆಟ್ನಲ್ಲಿ ಕೊಟ್ಟವರು ಅವರ ಅವರ ಮಂತ್ರಿಗಳನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಂಡಿದ್ದೇವೆ. ಅವರ ಪಕ್ಷದ ಪ್ರಮುಖರನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ನಾವು ಕಂಡಿದ್ದೇವೆ. ಅದು ಕೂಡ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಆ ಪ್ರತಿಷ್ಠಾ ಕಾರ್ಯಕ್ರಮ 22ನೇ ತಾರೀಕಿಗೆ ಜನವರಿ ಆಗ್ತದೆ ಅಂತ ಹೇಳುವಂಥ ದಿನದಿಂದ ಪೂರ್ತಿ ತಲೆಕೆಟ್ಟವರಂತೆ ವರ್ತಿಸುವಂಥದ್ದು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ. ಈ ಯಾರ್ಯಾರಿಗೋ ಒಬ್ಬನಿಗೆ ಹುಚ್ಚು ಬರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಒಂದು ಟೀಮಿನಲ್ಲಿರುವಂಥ ಎಲ್ಲರಿಗೂ ಕೂಡ ಹುಚ್ಚು ಬಂದಿರುವಂಥದ್ದು ಪ್ರಥಮ ಬಾರಿ ಕರ್ನಾಟಕದ ರಾಜಕಾರಣದಲ್ಲಿ ಅಲ್ಲ, ದೇಶದ ರಾಜಕಾರಣದಲ್ಲಿ. Siddaramaiah ರು ಒಬ್ಬರದ್ದೇ ತಲೆ ಕೆಟ್ಟಿದ್ರೆ ಪರವಾಗಿರಲಿಲ್ಲ, ಅವರಿಗಿಂತ ಹೆಚ್ಚು ತಲೆಕೆಟ್ಟವರೇ ಅವರ ಎಲ್ಲ ಕ್ಯಾಬಿನೆಟ್ನಲ್ಲಿರುವಂಥದ್ದು. ಪ್ರಾಯಶಃ ಇದು ಭಾರಿ ಬೇಸರ ಎಂದು ಈ ಮಾತನ್ನು ಹೇಳ್ತಾ ಇದ್ದೀನಿ ನಾನು, ಭಾರಿ ಬೇಸರ ಎಂದು ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಗಬಾರ್ದು. ನಾನು ಕೂಡ ಆ ಸ್ಥಾನವನ್ನು ನೋಡಿದವ, ಆ ಸ್ಥಾನದಲ್ಲಿ ಕೂತು ರಾಜ್ಯಭಾರ ಮಾಡುವಂಥ ಒಂದು ಅವಕಾಶ ಅವರಷ್ಟು ಸುದೀರ್ಘವಾಗಿ ಮಾಡದಿದ್ರೂ ಕೂಡ ಒಂದಷ್ಟು ದಿನಗಳ ಕಾಲ ನಾನು ನೋಡಿದ್ದೀನಿ. ಅಲ್ಲಿ ಕೂತವರು ಅಲ್ಲಿ ಕೂತುಕೊಳ್ಳುವವರೆಗಿದ್ದಂಥ ಅವರ ಆ ಬುದ್ಧಿಗಿಂತ ಅಲ್ಲಿ ಕೂತ ಮೇಲೆ ಅವರ ಬುದ್ಧಿಯನ್ನು ರಾಜ್ಯದ ಹಿತಾಸಕ್ತಿಗೆ ಮಾಡಬೇಕು. ನಾವು ನೋಡ್ತಾ ಇದ್ದೇವೆ, ರಾಜ್ಯದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಈಚೆ ನಡೆಯುವಂಥ ಬೇರೆ ಬೇರೆ ಹೇಳಿಕೆಗಳನ್ನು ಕಂಡ್ರೆ ನಮಗೆ ಅನಿಸ್ತಾ ಇದೆ, ಕಾಂಗ್ರೆಸ್ನವರ ಎಲ್ಲ ಪ್ರಯತ್ನ ಮಾಡಿದರು, ಅವರ ಆಂತರಿಕ ಕಚ್ಚಾಟವನ್ನು ಹೊರಗೆ ಹಾಕಿದ್ರು, ಜನ ಇದನ್ನೇ ಮಾತಾಡಲಿ ಅಂತ ತೋರಿಸಿಕೊಟ್ರು. ಅದು DKShivakumar ಗುಂಪು, ಇವರ ಗುಂಪು. ಆದರೆ ಜನ ಕ್ಯಾರೇ ಮಾಡಲಿಲ್ಲ. ಇವರು ಏನೋ ಮಾತಾಡೋದು, ಹುಚ್ಚುಚ್ಚು ಮಾತಾಡುವವರ ಬಗ್ಗೆ ನಾವ್ಯಾಕೆ ಉತ್ತರ ಮಾಡಬೇಕು ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು. ಬೇರೆ ಬೇರೆ ಹಂತಗಳಲ್ಲಿ ಅದು ಹರಿಪ್ರಸಾದರ ಗೋಧ್ರಾ ಹೇಳಿಕೆಯಿಂದ ಪ್ರಾರಂಭ ಆದ್ದು. ಇವತ್ತು ರಾಜಣ್ಣವರಿಗೆ ಹೇಳಿಕೆ ನೋಡಿದರೆ ಪ್ರಾಯಶಃ ಜನ ಇನ್ನು ಸುಮ್ಮನೆ ಇರೋದಿಲ್ಲ. ಯಾರು ಶಾಂತಿ ಸುವ್ಯವಸ್ಥೆಗಳನ್ನು ಕಾಪಾಡಬೇಕೋ, ಯಾರು ಸಮಾಜದಲ್ಲಿ ಅಶಾಂತಿ ಆಗಬಾರದು ಅಂತ ಹೇಳುವಂಥ ಆಡಳಿತವನ್ನು ಕೊಡಬೇಕೋ ಅವರೇ ಈ ರೀತಿಯ ಪ್ರೊವೊಕೇಶನ್ಸ್, ಇದಕ್ಕಿಂತ ದೊಡ್ಡ ಪ್ರೊವೊಕೇಶನ್ ಏನು ಮಾಡಲಿಕ್ಕೆ ಸಾಧ್ಯ? ನನಗೆ ಗೊತ್ತಿದೆ, ಇವರ ಆ ಎಲ್ಲ ವ್ಯವಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲೇ ಅಫಿಡವಿಟ್ ಹಾಕಿದ್ರು, ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲೇ ಅಫಿಡವಿಟ್ ರಾಮ ಇಲ್ಲ ಅಂತ ಹೇಳುವಂಥ ಅಫಿಡವಿಟ್ ಹಾಕಿದಂಥ ಈ ಒಂದು ಅಯೋಗ್ಯರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಏನು ಭಾರಿ ದೊಡ್ಡ ಸಂಗತಿ ಅಂತ ಭಾವಿಸುವುದಿಲ್ಲ. ಆದರೆ ನನಗೆ ಇವತ್ತಿರುವಂಥ ಆತಂಕ, ಇಡೀ ರಾಜ್ಯದಲ್ಲಿ ಮತ್ತೆ ಭಾರಿ ದೊಡ್ಡ ಗೊಂದಲ, ನಮ್ಮ ಆಧ್ಯಾತ್ಮಿಕ ನಮ್ಮೆಲ್ಲರ ದೇವರು ಶ್ರೀರಾಮನ ಬಗ್ಗೆ ಮಾತಾಡಿದಾಗ ಜನ ತಾಳಿಕೊಳ್ಳುವುದಕ್ಕೂ ರಾಮನ ಅಷ್ಟು ತಾಳ್ಮೆ ಸಂಯಮ ಜನರಲ್ಲಿ ಇರ್ತದೆ ಅಂತ ಹೇಳಿ ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗ ಜನ ಎದ್ದು ಬಿಡ್ತಾರೆ ಅಂತ ಹೇಳುವಂಥ ಆತಂಕ ನಮಗಿದೆ. ಎಲ್ಲಿವರೆಗೆ? ಬರೀ ಹೇಳಿಕೆಗಳು ಮಾತ್ರ ಅಲ್ಲ, ಕಾರ್ಯಾಚರಣೆಗಳು. ಅಯೋಧ್ಯೆಯಲ್ಲಿ 22ನೇ ತಾರೀಕಿನ ಆ ವಾಲ್ಪೋಸ್ಟರು ಅಥವಾ ಬೇರೆ ಬ್ಯಾನರ್ಗಳನ್ನು ಹಾಕಿದರೆ ಇದನ್ನು ಇವರ ಏಜೆಂಟ್ಗಳ ಮುಖಾಂತರ ಇದನ್ನು ಹರಿದು ಹಾಕುವಂಥದ್ದು. ಈ ರೀತಿ ಮಾಡಿದರೆ Siddaramaiah ರ, ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ರಾಜಣ್ಣರ ಮಾತಿನ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ. Siddaramaiah ರ, ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ದಯವಿಟ್ಟು ನನಗೆ ಹೈಕೋರ್ಟ್ನಲ್ಲಿ ಹಿಂದೆ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಇದ್ರಂತೆ. ಒಂದು ಅವರು ಸುಮಾರು ಸರ್ತಿ ಅವರನ್ನು ಆ ಸ್ಥಾನಕ್ಕೆ ಎಲಿವೇಶನ್ ಮಾಡಬೇಕು ಅಂತ ಹೇಳಿ ಬೇರೆ ಬೇರೆ ನಿಮ್ಮ ಆ ರೆಕಮೆಂಡೇಶನ್ ಆಗಿತ್ತು. ಆದರೆ ಅವರು ಅದನ್ನೆಲ್ಲ ತಿರಸ್ಕಾರ ಮಾಡಿದರು, ಬೇಡ ನಾನು ವಕಾಲತ್ತು ಮಾಡ್ತೇನೆ ಅಂತ. ಒಂದು ದಿವಸ ನಮ್ಮ ಹಿರಿಯ ಜಡ್ಜರು, ನಿಮ್ಮದು ಎಲ್ಲ ಸಂಗತಿಗಳು ಗೊತ್ತಿದೆ ಸರ್, ಆದರೂ ಕೂಡ ನಿಮಗೆ ಗೌರವ ಕೊಡುವಂಥ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದಾಗ ಅವರು ಹೇಳಿದ್ರಂತೆ, ಹೌದು ಸರ್, ನಾನು ಅಲ್ಲಿಗೆ ಬರಬೇಕು ಅಂತ ಹೇಳುವಂಥ ಮನಸ್ಸು ನನಗೆ ಇದ್ದರೂ ಕೂಡ ಅಲ್ಲಿಗೆ ಬಂದರೆ ಯಾರಿಗೆ ನ್ಯಾಯ ಕೊಡಬೇಕಾ ಆ ಕಕ್ಷಿಗಾರನಿಗೆ ನ್ಯಾಯ ಕೊಡಲಿಕ್ಕೆ, ವಾದ ಮಾಡಲಿಕ್ಕೆ ನನಗೆ ಅವಕಾಶಗಳಾಗುವುದಿಲ್ಲ. ಅಲ್ಲಿ ಕೂತಾಗ ಚೆನ್ನಾಗಿ ಯಾರು ವಾದ ಮಾಡಿದರೆ ಅವರ ಪರವಾಗಿ ತೀರ್ಮಾನಗಳನ್ನು ಕೊಡಬೇಕಾಗುತ್ತೆ. ಆದರೆ ಒಬ್ಬ ನಿರಪರಾಧಿಯ ಬಗ್ಗೆ ವಾದ ಮಾಡುವಂಥದ್ದೇ ಅದು ನನಗೆ ಅತ್ಯಂತ ಗೌರವ ತರುವಂಥದ್ದು ಅಂತ ಹೇಳುವಂಥ ಮಾತನ್ನು ಹೇಳಿದ್ರಂತೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, Siddaramaiah ಯವರೇ, ನೀವಿವತ್ತು ಆ ಸ್ಥಾನದಲ್ಲಿರಬೇಕಿತ್ತು. ನಿಮ್ಮ ಮಂತ್ರಿಗಳು ಮತ್ತೊಬ್ಬರು ಏನಾದ್ರು ಹೆಚ್ಚು ಕಡಿಮೆ ಮಾಡಿದರೆ, ಇಲ್ಲ ನೀವು ಮಾಡಿದ್ದು ಸರಿಯಲ್ಲ ಅಂತ ಹೇಳುವಂಥ ವಾದವನ್ನು ಮಾಡುವಂಥ ಕೆಲಸ, ಜನಪರವಾದಂಥ ವಾದವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನೀವು ಮಾಡಬೇಕಾಗಿತ್ತು.